ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮ ಮನೆ ಮಾಳಿಗೆ ಏನಾದರೂ ಸೋರ್ತಿದೆನಾ? ಹಾಗಾದರೆ ಅದಕ್ಕೆ ರಿಪೇರಿ ಮಾಡೋದು ಹೇಗೆ ಅಂತ ಎಲ್ಲರಿಗೂ ಒಂದು ದೊಡ್ಡ ಚಿಂತೆ ಆಗಿರುತ್ತೆ. ಏಕೆಂದರೆ ಮನೆ ಹಳೇದಾದರೆ, ಭಾಳ ವರ್ಷ ಆಗಿದ್ದರೆ ಮನೆ ಮಾಳಿಗೆ ಸೋರುತ್ತೆ. ಹಾಗಾಗಿ ಅದನ್ನು ರಿಪೇರಿ ಮಾಡೋದು ಖಂಡಿತ ಮಾಡಲೇಬೇಕಾಗುತ್ತೆ. ಸೊ ಈಗ ನಮ್ಮ ಮನೆ ಕಟ್ಟಿ 30 ವರ್ಷಗಳ ಮೇಲಾಯಿತು. ಸೊ ನಮ್ಮ ಮನೆ ಮಾಳಿಗೆ ಕೂಡ ಮಳೆಗಾಲದಲ್ಲಿ ಸೋರ್ತಾ ಇದೆ. 2-3 ವರ್ಷಗಳಿಂದ ಸ್ವಲ್ಪ ಜಾಸ್ತಿ ಆಗಿದೆ. ಹಾಗಾಗಿ ಅದಕ್ಕೆ ರಿಪೇರ್ ಮಾಡಿಸ್ತಾ ಇದ್ದೀವಿ. ಸೊ ನಿಮಗೆ ಮನೆ ಮಾಳಿಗೆ ರಿಪೇರ್ ಮಾಡಿಸ್ಬೇಕಂತಂದರೆ ಏನೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಎಷ್ಟು ಖರ್ಚು ಆಗುತ್ತೆ ಅಂತ ನಿಮಗೆ ಇಲ್ಲಿ ಹೇಳ್ತೀನಿ. ಸೊ ನಿಮಗೆ ಏನೇನು ಬೇಕಾಗುತ್ತೆ ಅಂದರೆ ಇಲ್ಲಿ ಡಾಕ್ಟರ್ ಫಿಕ್ಸಿಟ್ ಅನ್ನು ತರಿಸಿದ್ದೀವಿ. ಸೊ ಸ್ಪೆಷಲಿ ಮನೆ ಮಾಳಿಗೆ ಸೋರ್ತಾ ಇದ್ರೇ ಅದನ್ನು ಯೂಸ್ ಮಾಡ್ತಾರೆ. ಸೊ ಬಿಫೋರ್ ನೀವು ಎಲ್ಲ ಒಳಗಡೆ ಕೂಡ ನಾವು ರಿಪೇರ್ ಮಾಡಿಸ್ತಾ ಇದ್ದೀವಿ. ನೋಡಿ, ಎಲ್ಲ ಅದನ್ನು ಸ್ವಲ್ಪ ಮಾಳಿಗೆಯನ್ನು ಕೆತ್ತಿ ಮಷೀನಿಂದ ಸ್ಮೂತ್ ಸರ್ಫೇಸ್ ಮಾಡ್ಕೋತಾ ಇದ್ದಾರೆ. ಒಳಗಡೆ ಕೂಡ ಅದನ್ನು ಗಿಲಾವ್ ಮಾಡಿಸ್ತಾ ಇದ್ದೀವಿ ಛತ್ತಿಗೆ. ನೋಡಿ, ಮಷೀನ್ ಮೂಲಕ ಹೇಗೆ ಎಲ್ಲ ಅದನ್ನು ಕೆತ್ತಿದ್ದಾರೆ. ಒಳಗಡೆ ಕೂಡ ಸ್ಟ್ರಾಂಗ್ ಆಗಿರಬೇಕಾಗುತ್ತೆ ಛತ್ತು. ಸೊ ಈ ರೂಮು ಜಾಸ್ತಿನೇ ಸೋರ್ತಾ ಇರೋದ್ರಿಂದ ಇದಕ್ಕೆ ಒಳಗಡೆ ಕೂಡ ರಿಪೇರ್ ಮಾಡಿಸ್ತಾ ಇದ್ದೀವಿ. ನೋಡಿ, ಎಷ್ಟೆಲ್ಲ ಡಸ್ಟ್ ಬಂದಿದೆ. ನಿಮ್ಮ ಮನೆ ಕೂಡ ಭಾಳನೇ ನೀರು ಮಳೆಗಾಲದಲ್ಲಿ ಸೋರ್ತಾ ಇದ್ದರೆ ನೀವು ಕೂಡ ರಿಪೇರ್ ಮಾಡಿಸ್ಬೋದು. ನಾನಿಲ್ಲಿ ಏನೇನು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ ಮತ್ತು ಎಷ್ಟು ಖರ್ಚು ಬರುತ್ತೆ ಓವರಾಲ್ ಎಸ್ಟಿಮೇಟ್ ಕೊಡ್ತೀನಿ. ಈಗ ಒಳಗಡೆಯಿಂದ ಎಲ್ಲ ರಿಪೇರ್ ಮಾಡಿದ್ದಾರೆ. ಈಗ ಮೇಲ್ಗಡೆಯಿಂದ ಕೂಡ ನೀವು ಛತ್ತನ್ನು ರಿಪೇರ್ ಮಾಡಿಸ್ಬೇಕಾಗತ್ತೆ. ಅಂದರೆ ಮಷೀನಿಂದ ಅವರು ಸ್ವಲ್ಪ ಸರ್ಫೇಸನ್ನು ಮಷೀನಿಂದ ತೆಗಿತಾರೆ, ಕೆತ್ತಾರೆ. ಓಕೆ, ಇಲ್ಲಿ ನೋಡಿ, ನಾವು ಇದಕ್ಕೆ ಸ್ಯಾಂಡ್, ಉಸುಕು ಮತ್ತು ಕಂಕರನ್ನು ತರಿಸಿದ್ದೀವಿ. ನೋಡಿ, ಮಷೀನಿಂದ ಹೇಗೆ ಅದನ್ನು ರಿಪೇರ್ ಮಾಡ್ತಿದ್ದಾರೆ ನೋಡ್ಬೋದು ಇಲ್ಲಿ.
ನಾವು ಆ್ಯಕ್ಚುಲಿ ಫಸ್ಟು 2 ರೂಮನ್ನು ಮಾಡಿಸ್ಬೇಕಂತಿತ್ತು, ಜಾಸ್ತಿ ಸ್ವಲ್ಪ ರಿಪೇರ್ ಆಗಬೇಕಾಗಿತ್ತು. ಆದರೆ ಆಮೇಲೆ ನಾವು ಪೂರ್ತಿ ನಮ್ಮ ಮಾಳಿಗೆಯನ್ನು ರಿಪೇರ್ ಮಾಡಿಸಿದ್ವಿ. ಯಾಕಂದರೆ ಇದು ಮಾಡಬೇಕಾದ್ರೆ ಭಾಳ ಶ್ರಮ ಬೇಕು. ಸೊ ಮಾಡಿಸುವಾಗ ನೀವು ಒಮ್ಮೆನೇ ಮಾಡಿದ್ರೇ ಒಳ್ಳೆಯದು. ಸೊ ಒಳಗಡೆ ಎಲ್ಲ ಏನೇನು ಡಸ್ಟ್ ಬಂದಿದೆ ಅದನ್ನು ತೆಗಿತಾ ಇದ್ದಾರೆ. ಇಲ್ಲಿ ನಾವು ಪೂರ್ತಿ ಮಾಳಿಗೆ ಮಾಡಿಸೋದಕ್ಕೆ ಅರೌಂಡ್ 30 ಚೀಲ ಸಿಮೆಂಟನ್ನು ಪ್ಯಾಕೆಟನ್ನು ತರಿಸಿದ್ದೀವಿ. ಸೊ ಒಳಗಡೆ ನೋಡಿ ಸಿಮೆಂಟು, ಉಸುಕು ಮತ್ತು ರೇತಿಯನ್ನು ಹಾಕಿ ಮಿಕ್ಸ್ ಮಾಡಿ ಗಿಲಾವ್ ಮಾಡಿದ್ದಾರೆ ಕೆತ್ತಿದ ನಂತರ. ಇದಕ್ಕೆ ಮಾಡಿಸ್ಬೇಕಂದ್ರೆ ನಮಗೆ ಅರೌಂಡ್ 1 ತಿಂಗಳು ಸಮಯ ಹೋಗಿದೆ. ಮೇಲ್ಗಡೆ ಎಲ್ಲ ಕೆತ್ತಿದ ನಂತರ ಅದನ್ನು ಕ್ಲೀನ್ ಮಾಡಬೇಕು, ಅಂದರೆ ಸ್ವಚ್ಛಾಗಿ ತೊಳಿಬೇಕು. ಮಾಳಿಗೆ ಎಲ್ಲ ತೊಳಿತಾ ಇದ್ದಾರೆ.
ಹೊಂಟಾವ್ ನೀರಾ?
ಸೊ ನೋಡಿ ಒಳಗಡೆ ಎಲ್ಲ ರಿಪೇರಿ ಆಗಿದೆ, ಕಂಪ್ಲೀಟಾಗಿ ಗಿಲಾವ್ ಮಾಡಿದ್ದಾರೆ. ಸೊ ಇದಕ್ಕೆ ಒಂದು ವಾರ ಅಂದರೆ ಅಥವಾ ಒಂದೆರಡು ವಾರ ನೀವು ನೀರನ್ನು ಸಿಂಪಡಿಸ್ಬೇಕಾಗತ್ತೆ. ಅಂದರೆ ಅದು ಸ್ಟ್ರಾಂಗ್ ಆಗಬೇಕಂದ್ರೆ ನೀವು ಯಾವಾಗಲೂ ನೀರನ್ನು ಅದಕ್ಕೆ ಕಂಟಿನ್ಯೂ ಆಗಿ ಹೊಡಿಬೇಕಾಗುತ್ತೆ. ನೋಡಿ ಮೇಲ್ಗಡೆಯಿಂದ ಕೂಡ ಎಲ್ಲ ರೀತಿಯಿಂದ ರಿಪೇರ್ ಮಾಡಿ ಡಾಕ್ಟರ್ ಫಿಕ್ಸಿಟ್, ಕಂಕರ್ ಮತ್ತು ಉಸುಕನ್ನು ಹಾಕಿ ಮೇಲ್ಗಡೆ ಕೂಡ ರಿಪೇರ್ ಮಾಡಿದ್ವಿ. ಒಳಗಡೆ ಮಾಡಿದ ನಂತರ ನಾವು ಇದು ಪೇಂಟ್ ಮಾಡಿಸ್ಬೇಕಂತಂದರೆ ಎಲ್ಲ ಗೋಡೆಯನ್ನು ಕೆತ್ತಿದ್ದೀವಿ.
ಹ್ಮ್.
ಸೊ ನೀವು ರಿಪೇರ್ ಮಾಡಿಸಿದ ನಂತರ 21 ದಿನಗಳವರೆಗೆ ಮಾಳಿಗೆ ಮೇಲೆ ನೀರು ನಿಲ್ಲಿಸ್ಬೇಕಾಗುತ್ತೆ. ನಾವು ಫಸ್ಟಿಗೆ 3 ರೂಮ್ಗಳಿಗೆ ಅಷ್ಟೇ ಮಾಡಿಸಿದ್ವಿ. ಅದಾದ ನಂತರ ಪೂರ್ತಿ ಮಾಳಿಗೆಯನ್ನು ನಾವು ರಿಪೇರ್ ಮಾಡಿಸ್ಬೇಕಾಯ್ತು. ಯಾಕಂದರೆ ಎಲ್ಲ ವರ್ಕ್ ಮಾಡೋರು, ಮಾಳಿಗೆ ರಿಪೇರ್ ಮಾಡೋರು ಏನಂದರು, ನೀವು ಮಾಡಿಸುವಾಗಲೇ ಕಂಪ್ಲೀಟಾಗಿ ಮಾಡಿ ಅಂತ. ಸೊ ಇವಾಗ ಈ 3 ರೂಮ್ಗಳಿಗೆ ಮಾತ್ರ ನೀರನ್ನು ನಿಲ್ಲಿಸಿದ್ದಾರೆ ಮಾಡಿ 21 ದಿನಗಳವರೆಗೂ ನೀರು ಯೂಸ್ ಮಾಡಿ. ನೋಡಿ ರಿಮೈನಿಂಗ್ ಉಳಿದಿರೋ ಮಾಳಿಗೆಯನ್ನು ಕೂಡ ರಿಪೇರ್ ಮಾಡಿಸ್ತಾ ಇದ್ದೀವಿ. ಮತ್ತು ನಾವು ಹೊಸದಾಗಿ ಡಾಕ್ಟರ್ ಫಿಕ್ಸಿಟನ್ನು ತರಿಸಿದ್ವಿ. ಆಲ್ರೆಡಿ ಉಸುಕು ಮತ್ತು ಕಂಕರ್ ಇತ್ತು. ಇದನ್ನು ಹೇಗೆ ಮಿಕ್ಸ್ ಮಾಡ್ತಾರೆ ಅಂತ ನೀವು ನೋಡ್ಬೋದು. ಎಲ್ಲ ಮಾಳಿಗೆ ಮೇಲೆ ಒಯ್ದು ಮಿಕ್ಸ್ ಮಾಡಿ ಮಾಳಿಗೆಯ ಛತ್ತಿಗೆ ಹಾಕ್ತಾರೆ.
ಸೊ ಇದೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಕ್ವಾಂಟಿಟಿ ಅಷ್ಟು ಅವರು ಗಟ್ಟಿಯಾಗಿ ಮಾಡಲ್ಲ, ಅದರಲ್ಲಿ ಡಾಕ್ಟರ್ ಫಿಕ್ಸಿಟನ್ನು ಹಾಕ್ತಾರೆ. ಹಾಕಿ ಚೆನ್ನಾಗಿ ಲೆವೆಲ್ ಮಾಡ್ತಾರೆ. ನೋಡ್ಬೋದು ಅವರು ಎಷ್ಟು ಶ್ರಮ ಪಡ್ತಿದ್ದಾರೆ ಅಂತ ಇಲ್ಲಿ. ನಾವು ಕಂಪ್ಲೀಟಾಗಿ ನಮ್ಮ ಪೂರ್ತಿ ಮಾಳಿಗೆಯನ್ನು ಮಾಡಿಸ್ಬೇಕಾಯಿತು. ನಾವು ಆ್ಯಕ್ಚುಲಿ 2 ರೂಮ್ಗೆ ಮಾಡಿಸ್ಬೇಕಂತಿದ್ವಿ. ಅದಕ್ಕೆ ಇನ್ವೆಸ್ಟ್ಮೆಂಟ್ ಅವರು 6,000 ಎಸ್ಟಿಮೇಟೆಡ್ ಕಾಸ್ಟ್ ಎಲ್ಲ ಕೂಡಿ 6,000 ಹೇಳಿದರು. ನಂತರ ಉಳಿದ ಮಟೀರಿಯಲ್ ಉಳಿದಿತ್ತು, ಹಾಗಾಗಿ ಅವರಂದರು ಕಂಪ್ಲೀಟಾಗಿ ಮಾಡಿಸೋದು ಒಳ್ಳೆಯದು. ಸೊ ನಾವು ಕಂಪ್ಲೀಟಾಗಿ ಪೂರ್ತಿ ಮಾಳಿಗೆ ಮಾಡಿಸಿದ್ವಿ. ಓವರಾಲ್ ನಮಗೆ ಖರ್ಚು 80,000 ಬಂದಿದೆ. ನೀವು ಕಂಪ್ಲೀಟಾಗಿ ಮನೆ ಮಾಳಿಗೆ ಮಾಡಿಸ್ಬೇಕಂದ್ರೆ ನಿಮಗೆ 1 ಲಕ್ಷದವರೆಗೂ ಎಸ್ಟಿಮೇಟನ್ನು ನೀವು ಇಟ್ಕೋಬೇಕಾಗುತ್ತೆ, ಒಳ್ಳೆ ಕ್ವಾಲಿಟಿ ಮಾಳಿಗೆ ರಿಪೇರ್ ಮಾಡಿಸ್ಬೇಕಂದ್ರೆ. ಸಿಮೆಂಟ್ ನಿಮಗೆ 60 ಪ್ಯಾಕೆಟ್ ಬೇಕಾಗುತ್ತೆ. ಉಸುಕು ಒಂದು ಲಾರಿ ಅಥವಾ 2 ಲಾರಿ ಉಸುಕು ಬೇಕು. ಹಾಗೆ ಡಾಕ್ಟರ್ ಫಿಕ್ಸಿಟ್ ಬಾಕ್ಸನ್ನು ನೋಡಿದಿರಿ. ಮೇಲ್ಗಡೆ ಹೆಚ್ಚು ಕಮ್ಮಿ ನೀವು ಅಪ್ರಾಕ್ಸಿಮೇಟ್ ನಿಮ್ಮ ಎಸ್ಟಿಮೇಟನ್ನು ಹಿಡಿದ್ರೆ 80,000, 80 to 1 lakh ನೀವು ಅಪ್ರಾಕ್ಸಿಮೇಟ್ಲಿ ಸೇವಿಂಗ್ ಮಾಡಿ ನೀವು ರಿಪೇರ್ ಮಾಡಿಸ್ಬೇಕು. ನೋಡಿ, ಕಂಪ್ಲೀಟಾಗಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಲೆವೆಲಿಂಗ್ ಮಾಡಿದ್ದಾರೆ. ಸೊ ನೀವು ನೀರು ನಿಂದಿರ್ಸ್ಬೇಕಂದ್ರೆ ಈ ಥರ ಮಡಿ ಕಟ್ಟಬೇಕಾಗತ್ತೆ. ಪ್ರತಿಯೊಂದು ರೂಮಿಗೆ ನೀವು ಒಂದು 21 ದಿನಗಳವರೆಗಾದರೂ ನೀರು ನಿಲ್ಲಿಸಬೇಕು. ಸೊ ಓವರಾಲ್ ಈಗ ನಾವು ಕಂಪ್ಲೀಟ್ ನಮ್ಮ ಮಾಳಿಗೆ ಮೇಲೆ ನೀರು ನಿಲ್ಲಿಸಿದ್ದೀವಿ. ಅರೌಂಡ್ 21 ಡೇಸ್ ಮಾಡಬೇಕು ಈ ಥರ. ನಾವು ಟೆಸ್ಟ್ ಮಾಡಿ ನೋಡಿದ್ವಿ, ನಮ್ಮ ಮನೆ ಒಳಗಡೆ ಒಂದು ಹನಿ ಕೂಡ ನೀರು ಸೋರಿಲ್ಲ. ಅವ್ರು ಹೇಳಿದ್ರು ನಿಮಗೆ ಇದು ಲೈಫ್ ಲಾಂಗ್ ಹೋಗುತ್ತೆ, ನೀವು ಎಷ್ಟೇ ಎಷ್ಟೇ ಜೋರಾಗಿ ಮಳೆ ಬಂದರೂ ನಿಮ್ಮ ಮನೆ ಇವಾಗ ಸೇಫ್ ಆಗಿರುತ್ತೆ ಅಂತಂದಿದ್ದಾರೆ. ಟೆಸ್ಟ್ ಮಾಡಿ ಕೂಡ ನೋಡಿದ್ದೀವಿ, ನಿಜವಾಗ್ಲೂ ಒಂದು ಹನಿ ಕೂಡ ನೀರು ಸೋರಿಲ್ಲ. ನೋಡಿ, ಒಳಗಡೆ ಎಲ್ಲ ಪೇಂಟ್ ಮಾಡಿಸಿದ್ದೀವಿ ಈಗ.
ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ, ಹೆಲ್ಪ್ ಆಗುತ್ತೆ ಅನ್ಕೋತೀನಿ. Thank you.